ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಮಾರ್ಚ್ 14ರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಮಾರ್ಚ್ 14 ಶುಭ ದಿನ, ಎಲ್ಲರಿಗೂ ಒಳ್ಳೆಯದಾಗಲಿ. ಮಾರ್ಚ್ 14ರ ಪಂಚಾಂಗ ಅವಲೋಕನ ಮಾಡೋಣ. ಶಾಲಿವಾಹನ ಶಕೆ 1946 ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಲ್ಗುಣ ಮಾಸ. ಈ ದಿನ ಶುಕ್ರವಾರ ನೋಡ್ರಿ. ಶುಭೋದಯ ಬೆಳಗ್ಗೆ 6:26 ಸೂರ್ಯೋದಯ, ಸೂರ್ಯಾಸ್ತ 6:31, ಚಂದ್ರೋದಯ 6:39, ಚಂದ್ರಾಸ್ತ 6:23, ಹಗಲಿನ ಅವಧಿ 12:04 ಇರುತ್ತೆ. ಈ ದಿನದ ತಿಥಿ ಹುಣ್ಣಿಮೆ ತಿಥಿ, ಇದು 12 ಗಂಟೆ 25 ನಿಮಿಷದವರೆಗೆ ಇರುತ್ತೆ. ನಂತರ ಕೃಷ್ಣ ಪಕ್ಷದ ಪಾಡ್ಯ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ದಿನ ವಿಶೇಷ ಇವತ್ತು ಮೀನ ಸಂಕ್ರಮಣ ಇರುವಂಥದ್ದು. ಹುಣ್ಣಿಮೆ ನಿನ್ನೆನೇ ಪ್ರಾರಂಭ ಆಗಿರೋದ್ರಿಂದ ಇವತ್ತು ಪೂರ್ಣ ಮುಕ್ತಾಯ ಆಗುತ್ತೆ. 12:30ವರೆಗೂ ಪೂಜೆ ಎಲ್ಲ ಮಾಡ್ಕೋಬೋದು. ಮುಖ್ಯವಾಗಿ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡ್ಬೋದು ಈ ಟೈಮಲ್ಲಿ. 12:30ವರೆಗೂ ಟೈಮ್ ಇರುತ್ತೆ ನೋಡಿರಿ. ಆ ನಂತರ ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡ್ಬೋದು. ಈ ದಿನದ ನಕ್ಷತ್ರ ಬಂದು ಉತ್ತರ ಫಲ್ಗುಣಿ ನಕ್ಷತ್ರ. ಆದ ನಂತರ ನಕ್ಷತ್ರದ ಚರಣ ಪುಬ್ಬ 4 6:20 ಇರುತ್ತೆ. ಉತ್ತರ 1 12:57ವರೆಗೆ, ಉತ್ತರ 2 7:35ವರೆಗೆ, ಉತ್ತರ 3 ನಾಳೆ ಇದು 2:15 ಇರುತ್ತೆ. ಯೋಗ ಬಂದು ಶೂಲ ಯೋಗ 1:23 ಇರುತ್ತೆ. ಆ ನಂತರ ಗಂಡ ಯೋಗ ಪ್ರಾರಂಭ ಆಗುತ್ತೆ. ಇದು ಈ ದಿನದ ನಕ್ಷತ್ರ ಮತ್ತು ನಕ್ಷತ್ರ ಚರಣದ ಮಾಹಿತಿ ನೋಡ್ರಿ. ಮತ್ತು ಈ ದಿನದ ಕರಣ ಮತ್ತು ಕಾಲವನ್ನು ನೋಡೋಣ. ಕರಣ ಯಾವುದಿದೆ, ಕಾಲ ಯಾವುದು, ಟೈಮಿಂಗ್ಸ್. ಕರಣ ಪ್ರಥಮ ಕರಣ ಭವ ಇದು 12:25ವರೆಗೆ, ದ್ವಿತೀಯ ಕರಣ ಬಾಲ ಇದು 1:28ವರೆಗೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಸಿಂಹರಾಶಿ. ರಾಹುಕಾಲ 10:58ರಿಂದ 12:28ವರೆಗೆ. ಗುಳಿಕ ಕಾಲ 7:57ರಿಂದ 9:27ವರೆಗೆ. ಯಮಗಂಡ ಕಾಲ 3:29ರಿಂದ 5 ಗಂಟೆಯವರೆಗೆ. ದುರ್ಮುಹೂರ್ತ 8:51ರಿಂದ 9:39ವರೆಗೆ. 12:52ರಿಂದ 1:41 ತನಕ ಅಮೃತ ಕಾಲ. ಇದಿಷ್ಟು ಈ ದಿನದ ಕಾಲದ ಮಾಹಿತಿ. ಶುಭ ಸಮಯವನ್ನು ನೋಡೋಣ. ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:50ರಿಂದ 5 ಗಂಟೆ 38 ನಿಮಿಷದವರೆಗೆ. ವಿಜಯ ಮುಹೂರ್ತ 2 ಗಂಟೆ 29 ನಿಮಿಷದಿಂದ 3 ಗಂಟೆ 17 ನಿಮಿಷದವರೆಗೆ. ಅಬ್ಜಿನ್ ಕಾಲ 12 ಗಂಟೆ 4 ನಿಮಿಷದಿಂದ 12 ಗಂಟೆ 58 ನಿಮಿಷದವರೆಗೆ. ಈ ಟೈಮಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ಗೋಧೂಳಿ ಮುಹೂರ್ತ ಸಾಯಂಕಾಲ 6 ಗಂಟೆ 20 ನಿಮಿಷದಿಂದ 6 ಗಂಟೆ 32 ನಿಮಿಷದವರೆಗೆ. ಮಧ್ಯಾಹ್ನದವರೆಗೂ ಹುಣ್ಣಿಮೆ ಪ್ರಾಪ್ತಿ ಇರುತ್ತೆ. ಆ ನಂತರ ಪಾಡ್ಯತಿಥಿ ಪ್ರಾರಂಭ ಆಗುತ್ತೆ ನೋಡಿರಿ. ಇದು ಈ ದಿನದ ಒಂದು ಪಂಚಾಂಗದ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಪ್ರತಿನಿತ್ಯ ಪಂಚಾಂಗ ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.